ಚೆನ್ನಾಗಿದೆ ಮಗ.
ತ್ರೀ ಡೇಸಿಂದ ರಿಟರ್ನ್ ಮಾಡ್ತಾಯಿದ್ದೀನಿ, ಬಟ್ ಏನು ರಿಟರ್ನೇ ಆಗ್ತಾ ಇಲ್ಲ. ಅದೇನಕ್ಕೆ ಅಂತಲೂ ಗೊತ್ತಿಲ್ಲ. ಹಾಗೆ ಬರ್ತಿತ್ತು, ಬಟ್ ಈ ಸಲನೇ ಒಂಚೂರು ಚೆನ್ನಾಗಿ ಬಂದಿಲ್ಲ. ಲಿಪ್ಸ್ಟಿಕ್ ಎಲ್ಲ ತುಂಬ ಸ್ಪಾಯ್ಲ್ ಆಗಿಬಿಟ್ಟಿದೆ. Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮನೇಲಿ ಬ್ರೆಡ್ ಇತ್ತು, ಹಾಗಾಗಿ ಏನಾದರೂ ಮಾಡೋಣ ಅಂದ್ಕೊಂಡೆ. ಸ್ನ್ಯಾಕ್ಸ್ ತಿನ್ನೋಕೆ ನನಗೆ ಇಷ್ಟ ಇರಲಿಲ್ಲ, ಏನಾದರೂ ಕೇಕ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಕೇ ಇದನ್ನ ಕೇಕ್ ಮಾಡೋಕ್ಕೆ ಬ್ರೆಡ್ಡೇ ಮೇನ್ ಬೇಕಾಗಿರೋದಲ್ವ, ಹಾಗಾಗಿ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ಬ್ರೆಡ್ ಪುಡ್ಡಿಂಗ್ ನೆನಪಾಯಿತು. ಅದಕ್ಕೆ ಅದು ಮಾಡೋಣ ಅಂದ್ಕೊಂಡೆ. ತುಂಬ ಈಸಿಯಾಗಿ ತುಂಬ ಬೇಗನೆ ಮಾಡುವಂಥ ಕೇಕ್ ಇದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದಕ್ಕೆ ಇದನ್ನೇ ಮಾಡೋಣ ಅಂದ್ಕೊಂಡೆ. ಹಾಗೆ ನಮ್ಮ ಮನೇಲೂ ಕೂಡ ಯಾರೂ ತಿಂದಿಲ್ಲ, ಇದೇ ಫಸ್ಟ್ ಟೈಮ್ ಅವ್ರಿಗೆ ಟೇಸ್ಟ್ ಮಾಡಿಸ್ತಾ ಇರೋದು. ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡ್ಸೋಣ ಅವ್ರಿಗೆ, ಡಿಫ್ರೆಂಟ್ ಆಗಿರಲಿ ಅಂತೇಳಿ ಅಂದ್ಕೊಂಡೆ. ತುಂಬ ಬೇಗ ಮಾಡ್ಬೋದು, ಅದಕ್ಕೆ ಬೇಕಿಂಗ್ ಪೌಡ್ರು ಬೇಡ, ಬೇಕಿಂಗ್ ಸೋಡಾ ಬೇಡ, ಏನೂ ಬೇಡ, ತುಂಬ ಈಸಿಯಾಗಿ ಮಾಡ್ಬೋದು. ಅದಕ್ಕೆ ಮಾಡೋಣ ಬನ್ನಿ. ನಾನು ಬ್ರೆಡ್ನ ಒಂಬತ್ತು ಪೀಸ್ ತೊಗೊಂಡಿದ್ದೀನಿ. ನಿಮ್ಗೆ ಏನಾದರೂ ಕಡಿಮೆ ಕ್ವಾಂಟಿಟಿಲಿ ಮಾಡಬೇಕು ಇಲ್ಲ ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕು ಅಂದರೆ ನೀವು ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಳ್ಳಿ. ಹಾಗೆ ಏನಪ್ಪ ಅಂತಂದರೆ ಈ ಎಡ್ಜಲ್ಲಿ ಇದೆಯಲ್ಲ, ಆ ಎಡ್ಜು ನಿಮಗೆ ಬೇಡ ಅಂದರೆ ತೆಗಿಬೋದು, ಅದು ಹಾಕಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಕೆಲವ್ರಿಗೆ ಇಷ್ಟ ಆಗಲ್ವಲ್ಲ, ಹಾಗಾಗಿ ಬೇಕಿದ್ದರೆ ಎಡ್ಜನ್ನ ತಕ್ಕೊಳ್ಬೋದು. ಈಗ ನಾನು ಒಂಬತ್ತು ಪೀಸ್ ಬ್ರೆಡ್ನ ತೊಗೊಂಡಿದ್ದೀನಲ್ಲ, ಅದನ್ನ ನಾನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಹಂಗೆ ಕೈಯಲ್ಲಿ ಅದನ್ನ ಮುರಿದ್ಬಿಟ್ಟು ಹಾಕ್ತೀನಿ. ಇಲ್ಲ ನಿಮಗೆ ಕೈಯಲ್ಲಿ ಇದು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಕತ್ರಿ ಅಥವಾ ಚಾಕುಯಿಂದನಾದರೂ ಕಟ್ ಮಾಡ್ಬೋದು. ನೀವು ನೋಡ್ತಿರ್ಬೋದು, ಈ ಥರ ಕಟ್ ಮಾಡಿಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಬ್ರೆಡ್ನೆಲ್ಲ ಈ ಥರ ಚಿಕ್ಕದಾಗಿ ಕಟ್ ಮಾಡಾದಮೇಲೆ ನಾನು ವೆನಿಲಾ ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ನೋಡಿಬಿಟ್ಟು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕಬೇಡಿ, ತುಂಬ ಸ್ಮೆಲ್ ಬಂದುಬಿಡುತ್ತೆ. ನಾನು ನೋಡ್ತಿರ್ಬೋದು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಸ್ಪೂನಲ್ಲಿ. ನೀವೇನಾದ್ರು ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಹಾಗೆ ಒಂದು ಮುಕ್ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ ನಾನು. ಅದು ಹಸಿ ಹಾಲಾದರೂ ಸರಿ, ಇಲ್ಲ ಬಿಸಿ ಮಾಡಿ ಹಾಕಿದ್ರೂ ಸರಿ, ನಾನು ಬಿಸಿ ಮಾಡಿ ಇರೋದನ್ನೇ ಹಾಕ್ತಾಯಿದ್ದೀನಿ. ನಾನು ಮುಕ್ಕಾಲು ಕಪ್ಪಷ್ಟು ಅಷ್ಟೇ ಹಾಲು ತೊಗೊಂಡಿದ್ದೀನಿ, ಅದು ಒಂದು ಕಾಲು ಲೀಟ್ರ್ ಇರ್ಬೋದು, ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನೀರು ಯೂಸ್ ಮಾಡಿಲ್ಲ ನಾನು ಹಾಲಿಗೆ. ಹಾಗೆ ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಸಕ್ಕರೆ ತಗೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟಾದರೆ ಸಾಕಾಗುತ್ತೆ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳೋ ಹಾಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋದ್ರಿಂದ ನಮ್ಮ ಮನೇಲಿ ಸ್ವಲ್ಪ ಶುಗರ್ನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಬ್ರೆಡ್ಡಿಗೆ ಸಕ್ಕರೆ ಹಾಗೂ ಹಾಲು ಒಂದೇ ಥರ ಒಂದು ಸಲ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಅದು ಮಿಕ್ಸಿಗೆ ಹಾಕಿದ್ರೆ ಅದು ನೀಟಾಗಿ ಮಿಕ್ಸ್ ಆಗಿರಲ್ಲ. ಈಗಲೇ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲದಕ್ಕೂ ಸಕ್ಕರೆ ಒಂದಿರುತ್ತೆ. ಹಾಗಾಗಿ ನಾನು ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಹಾಕಿರ್ತೀವಲ್ಲ, ಅದೆಲ್ಲನೂ ಎಲ್ಲ ಬ್ರೆಡ್ಡಿಗೂ ಫ್ಲೇವರ್ ಹತ್ತಬೇಕು, ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಾನೀಗ ಹಾಲು ತಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ನೀರು ಹಾಕ್ತಿಲ್ಲ, ನೀವು ನೋಡ್ತಿರ್ಬೋದು, ಕಾಲು ಕಪ್ಪಷ್ಟು ಅಷ್ಟೇ ಹಾಕಿದ್ದೀನಿ. ನೀರು ಮಾತ್ರ ನೋಡಿ ಹಾಕ್ಕೊಳ್ಳಿ. ಈಗ ನಾನು ಈಗ ಕಟ್ ಮಾಡಿ ಇಟ್ಕೊಂಡಿರೋ ಬ್ರೆಡ್ಡು ಆಗಲೇ ಮಿಕ್ಸೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ನಾನು ಜಾರಿಗೆ ಹಾಕ್ಕೊಳ್ತೀನಿ. ಈಗ ಮಿಕ್ಸಿ ಮಾಡ್ಕೊಳ್ಬೇಕು ನಾವು. ಫುಲ್ಲು ಫೈನಾಗಿ ಪೇಸ್ಟ್ ಥರ ಆಗುತ್ತದು, ಅಲ್ಲಿ ತನಕ ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಈಗ ಅದನ್ನೆಲ್ಲ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊಟ್ಟೆನ ಆಗಲೇ ಹಾಕಿರಲಿಲ್ಲ, ನನಗೆ ಆ ಥರ ಹಾಕೋದು ಇಷ್ಟ ಆಗಲ್ಲ. ನಿಮ್ಗೇನಾದರೂ ಬೇಕಾಗುತ್ತೆ ಇಲ್ಲ ಅದೇ ಥರ ಹಾಕೋ ಇಷ್ಟ ಇದ್ದರೆ ಅದ್ರ ಜೊತೆಗೇ ಬ್ರೆಡ್ ಹಾಕಿದ್ಮೇಲೆ ಹಾಕ್ಕೊಳ್ಬೋದು. ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಲ್ಲ, ಈಗ ನಾನು ಎರಡು ಮೊಟ್ಟೆನ ಹಾಕ್ಕೊಳ್ತೀನಿ. ನಾನು ಒಂಬತ್ತು ಪೀಸ್ ಬ್ರೆಡ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ನಾನು ಎರಡು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳುವಾಗ ನೋಡಿಬಿಟ್ಟು ಒಂದು ಎಕ್ಸ್ಟ್ರಾ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆ ಇದ್ದರೆ ಒಂದು ಹಾಕ್ಕೊಳ್ಬೋದು. ನಾನೀಗ ಇದನ್ನು ಎರಡರಿಂದ ಮೂರು ನಿಮಿಷ ನಾನು ರುಬ್ಕೊಳ್ತೀನಿ ಮಿಕ್ಸಿಯಲ್ಲಿ. ಅದಕ್ಕಿಂತ ಕಡಿಮೆ ರುಬ್ಕೊಳ್ಳೋಕೆ ಹೋಗ್ಬಿಡಿ, ಯಾಕೆಂದರೆ ಬ್ರೆಡ್ಡೆಲ್ಲ ಚೂರು ಚೂರು ಆಗಿರಲ್ಲ ನೀಟಾಗಿ, ಅದು ನೀಟಾಗಿ ಪೇಸ್ಟ್ ಥರ ಆಗಬೇಕು. ಅದಕ್ಕೆ ಈ ಥರ ಆದರೆ ಸಾಕಾಗುತ್ತೆ. ನೀವು ನೋಡ್ತಿರ್ಬೋದು, ಇದೆಲ್ಲ ರುಬ್ಕೊಂಡಾದಮೇಲೆ ಅದನ್ನ ಸೈಡಿಗೆ ಇಟ್ಬಿಟ್ಟು ಈಗ ನಾವು ಒಂದು ಸಕ್ಕರೆ ಪಾಕ ಥರ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ನೋಡ್ತಿರ್ಬೋದು, ನಾನು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, ಇನ್ನು ಒಂದು ಎರಡು ಚಮಚದಷ್ಟು ನೀರು ಹಾಕಿದ್ದೀನಿ. ಇಷ್ಟು ನೀರು ಹಾಕಿದ್ರೆ ಸಾಕು. ಇನ್ನು ಸಕ್ಕರೆ ಕರಗ್ತಾ ಇದೆ. ಈ ಥರ ಒಂದು ಗಟ್ಟಿ ಪೇಸ್ಟ್ ಥರ ಆಗುತ್ತೆ. ಈ ಥರ ಮಾಡ್ಕೊಳ್ಬೇಕು ಅದನ್ನ ಪಾಕನ. ಲೋ ಫ್ಲೇಮ್ ಇಟ್ಕೊಂಡೇ ಮಾಡ್ಕೊಳ್ಳಿ, ತುಂಬ ಸೀದೋಗ್ಬಿಟ್ರೆ ಅದು ಕಹಿ ಥರ ಆಗಿಬಿಡುತ್ತೆ. ಆ ಪಾಕ ಎಲ್ಲ ರೆಡಿ ಆದಮೇಲೆ ನಾನು ಈಗ ಒಂದು ಚಿಕ್ಕ ಪಾತ್ರೆ ತಗೊಂಡಿದ್ದೀನಿ. ಕೇಕ್ ಬೌಲ್ಸ್ ಇದ್ದರೆ ಅದರಲ್ಲೇ ಮಾಡ್ಕೊಳ್ಬೋದು ನೀವು. ಕೇಕ್ ಮಾಡೋಕ್ಕೆ ಬರುತ್ತಲ್ಲ ಅದನ್ನು ನಾನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ತಿರೋದ್ರಿಂದ ನಮ್ಮ ಕೈಲಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ ಈ ರೆಸಿಪಿಲಿ ತೋರಿಸ್ತಾ ಇರೋದು ನಾನು. ಪಾಕನೆಲ್ಲ ಪಾತ್ರೆಗೆ ಸ್ವಲ್ಪ ಅಂಟೋ ಥರ ಈ ಥರ ಮಾಡ್ಕೊಳ್ಬೇಕು. ಈ ಥರ ಆದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನ ನೀಟಾಗಿ ಹಾಕಬೇಕು. ಅದನ್ನು ಜೋರಾಗಿ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಸ್ಲೋ ಅಲ್ಲಿ ಹಾಕಿ. ಇಲ್ಲ ನಮ್ಗೆ ಈ ಥರ ಕಷ್ಟ ಆಗುತ್ತೆ ಅಂದರೆ ಸ್ಪೂನಲ್ಲೂ ಕೂಡ ತೆಗ್ದು ಹಾಕ್ಕೊಳ್ಬೋದು. ಪಾಕ ಮೇಲ್ಗಡೆ ಬರದೇ ಇರೋ ಹಾಗೆ ಹಾಕಬೇಕು. ಇಷ್ಟು ಮಾಡಿದ್ರೆ ಆಯಿತು. ಈಗ ಬೇಯಿಸ್ಕೊಳ್ಳೋಕೆ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಚಿಕ್ಕ ಪ್ಲೇಟ್ ಹಾಕ್ತಾಯಿದ್ದೀನಿ. ಈ ಪ್ಲೇಟ್ ಮಾಮೂಲಿ ಎಲ್ಲರ ಮನೇಲೂ ಇರುತ್ತೆ. ಆ ಪ್ಲೇಟು ಮುಳುಗೋ ಅಷ್ಟು ನಾವು ನೀರು ಹಾಕ್ಕೊಳ್ಬೇಕಾಗತ್ತೆ. ಅದೊಂದು ಏನಿಲ್ಲ ಅಂದರೂ ಎರಡು ಗ್ಲಾಸ್ ನೀರಾದರೆ ಸಾಕಾಗುತ್ತೆ. ಎರಡರಿಂದ ಮೂರು ಗ್ಲಾಸ್ ನೀರು ಅಷ್ಟು ಮಾತ್ರ ಹಾಕ್ಕೊಳ್ಬೇಕು. ಅದು ನೀರು ಹಾಕುವಾಗ ಆ ಪ್ಲೇಟು ಸೈಡಿಗೆ ಹೋಗುತ್ತೆ. ನೀರು ಹಾಕೋ ತನಕನೂ ನಾವು ಅದನ್ನ ನೀಟಾಗಿ ಮಾಡ್ಕೊಂಡು ಹಾಕೊಬೇಕು. ಯಾಕೆಂದರೆ ಸೈಡಿಗೆ ಹೋದರೆ ಪಾತ್ರೆನೂ ನಾವು ಇಟ್ಟಾಗ ಸೈಡಿಗೆ ಬಂದುಬಿಡುತ್ತೆ. ಆಗ ಕೇಕು ಕೂಡ ಬೇಯೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯಲ್ಲ. ನೀರೆಲ್ಲ ಹಾಕಿದ್ಮೇಲೆ ಈ ಥರ ಸರಿ ಮಾಡ್ಕೊಳ್ಬೇಕು. ನೀರೆಲ್ಲ ಹಾಕಿದ್ಮೇಲೆ ನಾನೀಗ ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಕೇಕಿಗೆ, ಅದನ್ನ ನಾನು ಪಾತ್ರೆನ ಇದರಲ್ಲಿ ಇಡ್ತೀನಿ. ನೀವು ಓವೆನ್ ಇದ್ದರೆ ಓವೆನಲ್ಲೂ ಕೂಡ ಮಾಡ್ಕೊಳ್ಬೋದು. ನಾನು ಕುಕ್ಕರಲ್ಲಿ ಬೇಗ ಆಗೋ ಥರ ಮಾಡ್ತಾಯಿದ್ದೀನಿ. ಕೆಲವರು ಹಳ್ಳಿಲಿರೋರಿಗೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು.
ನೀವು ನೋಡ್ತಿರ್ಬೋದು, ಈಗ ನಾನು ಪಾತ್ರೆನ ಇಡ್ತಿದ್ದೀನಿ. ಅದಕ್ಕೆ ನಾನು ಪಾತ್ರೆ ಮೇಲೆ ಏನೂ ಪ್ಲೇಟ್ನ ಮುಚ್ತಾ ಇಲ್ಲ, ಕುಕ್ಕರ್ ಕ್ಯಾಪ್ನೇ ಹಾಕ್ತಾಯಿದ್ದೀನಿ. ಅದಕ್ಕೆ ವಿಸಲ್ ಹಾಕ್ತಾಯಿಲ್ಲ ನಾನು, ಬೆಲ್ಟ್ ಇದೆ ಬೆಲ್ಟ್ ಇದೆ ವಿಸಲ್ ಹಾಕ್ತಾಯಿಲ್ಲ ನಾನು, ಹಾಗೆ ಕ್ಲೋಸ್ ಮಾಡಿ ಬಿಡ್ತಿದ್ದೀನಿ. ಇದು ಒಂದು ನಲವತ್ತೈದು ನಿಮಿಷ ಬೇಯಬೇಕಾಗುತ್ತೆ, ಅದಕ್ಕಿಂತ ಕಡಿಮೆ ಆದರೆ ಬೇಯಲ್ಲ.
ಈಗ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ. ಅದು ನಲ್ವತ್ತೈದು ನಿಮಿಷ ಬೇಯಬೇಕು. ನಲ್ವತ್ತೈದು ನಿಮಿಷದ ಒಳಗಡೆ ತೆಗೆದ್ರೆ ನೀಟಾಗಿ ಬೆಂದಿರಲ್ಲ. ಒಂದು ಇಪ್ಪತ್ತು ನಿಮಿಷಕ್ಕೆ, ಒಂದು ಮೂವತ್ತು ನಿಮಿಷಕ್ಕೆ ತೆಗೆದ್ರಿ ಅಂದರೆ ಅದಾಗಲ್ಲ. ನಲ್ವತ್ತೈದು ನಿಮಿಷ ಮಿನಿಮಮ್ ಅಂದರೆ ನಲ್ವತ್ತು ನಿಮಿಷ ಅದು ಬೇಯಲೇ. ಕೇಕ್ ಬೇಯೋಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆ ಮಾಡಬೇಕು. ಅಡುಗೆ ಮಾಡಿಬಿಟ್ಟು ನೈಟ್ ಊಟಕ್ಕೆ ಏನು ಮಾಡಬೇಕು ಅಂತ ಪ್ಲ್ಯಾನಿಂಗೇ ಇಲ್ಲ. ಈಗ ನೋಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗೆ ಅಮ್ಮ ಬಂದಿದ್ದಾರಲ್ಲ, ಸ್ವಲ್ಪ ಚುರುಮುರಿ ಮಾಡಿದ್ದೆ, ಅವ್ರಿಗೆ ಹಾಕ್ಕೊಡೋಣ, ಅವ್ರು ಬಂದಾಗಲೇ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಶ್ ಆಗಿ. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅವರಿಗೆ ಹಾಕ್ಕೊಡೋದು. ರಾತ್ರಿ ಊಟಕ್ಕೆ ಬೀನ್ಸು ಬೇಳೆ ಆಲೂಗಡ್ಡೆ ಸಾಂಬಾರು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ.
ಸಾಂಬಾರಿಗೆ ಖಾರ ರುಬ್ಕೊಳ್ಬೇಕಲ್ವ, ಅದಕ್ಕೆ ನಾನು ಜೋಡಿಸ್ಕೊಂಡೆ. ಹಾಗೆ ಸಾಂಬಾರು ಜೊತೆ ಅನ್ನ ಮಾಡೋಣ ಅಂತ ಅಂದ್ಕೊಂಡಿನಿ. ಇವತ್ತು ಮುದ್ದೆ ಮಾಡ್ತಿಲ್ಲ. ಅನ್ನ ಸಾಂಬಾರು ಆಗೋಷ್ಟರಲ್ಲಿ ಕೇಕು ಕೂಡ ರೆಡಿ ಆಗುತ್ತೆ. ಅದಕ್ಕೆ ಸಾಂಬಾರಿಗೆ ಇಟ್ಬಿಡೋಣ ಅಂತೆಲ್ಲ ಜೋಡಿಸ್ಕೊಂಡೆ. ನಲ್ವತ್ತೈದು ನಿಮಿಷ ಆದಮೇಲೆ ನಾನು ನೋಡ್ತಿರ್ಬೋದು, ತೆಗ್ದಿದ್ದೀನಿ ಕುಕ್ಕರಿಂದ. ಈಗ ನೀವು ನೋಡ್ಬೋದು ಎಷ್ಟು ಈಸಿಯಾಗಿ ಅದು ಬಿಡ್ತಾ ಹೋಗುತ್ತೆ ಅಂತೇಳಿ. ನೋಡಿ, ಈ ಥರ ಅಂಟಬಾರ್ದು, ನಾನು ಬಿಸಿ ಇದ್ದಾಗಲೇ ಇಟ್ಟಿದ್ದೆ. ಈಗ ನಾನು ಒಂದು ಚಾಕು ಸಹಾಯದಿಂದ ಅದನ್ನ ನೀಟಾಗಿ ಪಾತ್ರೆ ಸುತ್ತ ತೆಗಿತಾ ಹೋಗ್ತೀನಿ ಒಳಗಡೆಯಿಂದ. ಈ ಥರ ನೀಟಾಗಿ ಬಂತು ಅಂದರೆ ಬೆಂದಿದೆ ಅಂತ ಅರ್ಥ. ಹಾಗೆ ನಾನು ಒಂದು ತಟ್ಟೆಯಲ್ಲಿ ಈಗ ನಾನು ತೋರಿಸ್ತೀನಿ ಅದನ್ನ ಹಾಕ್ಬಿಟ್ಟು ಕೇಕ್ನ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೇಳಿ. ನಾನು ನೋಡಿ ಪಾತ್ರೆನ ಉಲ್ಟಾ ಮಾಡಿಬಿಟ್ಟು ತಟ್ಟೆಯಲ್ಲಿ ಹಾಕಿದೆ, ಅದೆಷ್ಟು ನೀಟಾಗಿ ಬರುತ್ತೆ ಅಂತೇಳಿ. ತುಂಬ ಅಂದರೆ ತುಂಬ ಜ್ಯೂಸಿಯಾಗಿ ಕಾಣ್ತಾ ಇದೆ.
ನಲ್ವತ್ತೈದು
ಐದು ನಿಮಿಷ ಆದಮೇಲೆ ಇನ್ನೂ ಒಂದು ಇಪ್ಪತ್ತು ನಿಮಿಷ ಅದನ್ನ ಆರೋಗ್ಬಿಡಿ. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನೀವು ಬೇಕಾದ್ರೆ ತಿನ್ಬೋದು, ಇಲ್ಲ ಚಿಲ್ಲಾಗಿ ತಿನ್ನಬೇಕು ಅಂತಂದರೆ ನೀವು ಫ್ರಿಜ್ಜಲ್ಲೂ ಕೂಡ ಇಟ್ಕೊಂಡು ತಿನ್ಬೋದು. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನಾನು ನನಗೆ ಕೋಲ್ಡಾಗಿ ತಿನ್ನಬೇಕು ಅಂತ ಇಷ್ಟ, ಅದಕ್ಕೆ
ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ತೆಗಿತಾ ಇದ್ದೀನಿ, ಚಿಲ್ಲಾಗಿರಲಿ ಅಂತೇಳಿ. ಬನ್ನಿ ಕಟ್ ಮಾಡಿ.
ನಾನೀಗ ಕಟ್ ಮಾಡಿ ತೋರಿಸ್ತೀನಿ. ನೀವು ನೋಡ್ತಿರ್ಬೋದು, ಒಂದು ಚೂರು ಚಾಕುಗೆ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬೆಂದಿದೆ. ತುಂಬ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನೂ ಕಟ್ ಮಾಡ್ತಿದ್ದಂಗೆ ತಿನ್ನಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಕೇಕು. ನೀವು ನೋಡ್ತಿರ್ಬೋದು, ನಾನು ಚಾಕುಲೆ ತೆಗಿತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಯಾವ ಥರ ಬರ್ತಾಯಿದೆ ಅಂತೇಳಿ. ನೀವು ನೋಡಿ ಒಳಗಡೆ ಎಲ್ಲ ಎಷ್ಟು ಸಾಫ್ಟಾಗಿ ಕಾಣ್ತಾ ಇದೆ, ಒಳ್ಳೆ ಪೇಸ್ಟ್ರಿ ಕೇಕಲ್ಲಿ ಬಂದಿರೋ ಥರ ಬರ್ತಾಯಿದೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಕೂಡ ಮನೇಲಿ ಆರಾಮಲ್ಲಿದ್ದಾಗ, ಫ್ರೀ ಇದ್ದಾಗ ಮಾಡ್ಕೊಂಡು ತಿನ್ಬೋದು. ಹಾಗೆ ಫಂಕ್ಷನ್ಗೂ ಕೂಡ ಮಾಡ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.
ಆಂಟಿಗೆ ಟೇಸ್ಟ್ ಕೊಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಚೆನ್ನಾಗಿದೆ ಮಗ,
ನಿಜನಾ?
ನಿಜವಾಗ್ಲೂ ಚೆನ್ನಾಗಿದೆ.
ಸೀರಿಯಸ್ಲಿ?
ಸೀರಿಯಸ್ಲಿ.
ಹೌದಾ? ಇಷ್ಟ ಆಯಿತಾ? ನೆಕ್ಸ್ಟ್ ಟೈಮ್ ಮಾಡಿಕೊಟ್ರೆ ತಿಂತೀರಾ?
ಓ, ತಿಂತೀನಿ.
ಚೆನ್ನಾಗಿದೆ.
ಏನಂಟಿ,
ಹೇಳ್ಬೇಕಾ?
ಕೆಲಸ ಮುಗೀತಾ?
ಮುಗೀತು ಕಣೋ, ಇವಾಗ ಬಂದೆ. ಜಸ್ಟ್ ಬಂದು ನಿಮ್ಮಮ್ಮ ಏನು ಮಾಡ್ತಾಳೆ ಅಂತ ನೋಡಕ್ ಬಂದೆ.
ಹೌದಾ? ಅಡುಗೆ
ಅಡುಗೆ ಮಾಡ್ಬೇಕು ಕಣೋ.
ಇನ್ನು ಮಾಡಬೇಕಾ? ಏನು ಅಡುಗೆ ಸ್ಪೆಷಲಾ?
ಮಾಡಬೇಕು. ದೋಸೆ ಮಾಡಬೇಕು.
ನಾನು ನೈಕಾದಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ. ಪ್ರತಿ ಸಲ ಚೆನ್ನಾಗೇ ಬರ್ತಿತ್ತು, ಬಟ್ ಈ ಸಲನೇ ಒಂಚೂರು ಚೆನ್ನಾಗಿ ಬಂದಿಲ್ಲ. ಲಿಪ್ಸ್ಟಿಕ್ ಎಲ್ಲ ತುಂಬ ಸ್ಪಾಯ್ಲ್ ಆಗಿಬಿಟ್ಟಿದೆ. ನನಗೇನೋ ಒಂಚೂರು ಇಷ್ಟ ಆಗಲಿಲ್ಲ. ನಿಮಗೂ ತೋರಿಸ್ತೀನಿ, ನೀವು ನೋಡಿ. ನೆಕ್ಸ್ಟ್ ಟೈಮ್ ತರಿಸುವಾಗ ನೀವು ಕೂಡ ಕೇರ್ಫುಲ್ಲಾಗಿ ತರಿಸ್ರಿ. ರಿಟರ್ನ್ ಮಾಡೋಣ ಅಂತಂದರೆ ಅದು ರಿಟರ್ನ್ ಆಪ್ಷನ್ನು ವರ್ಕ್ ಆಗ್ತಾಯಿಲ್ಲ. ರಿಟರ್ನ್ ಆಗ್ತಿದೆ, ಮತ್ತೆ ಕ್ಯಾನ್ಸಲ್ ಆಗ್ತಿದೆ. ನನಗಂತೂ ತುಂಬ ಬೇಜಾರಾಗ್ಬಿಡುತ್ತೆ ಈ ಥರ ಆಗಿಬಿಟ್ರೆ. ಪ್ಯಾಕಿಂಗ್ ಎಲ್ಲ ಚೆನ್ನಾಗೇ ಇದೆ ಅದು, ಬಟ್ ಪ್ರಾಡಕ್ಟ್ ಮಾತ್ರ ಇಷ್ಟ ಆಗಲಿಲ್ಲ. ನಾನು ಟೂ ಪ್ರಾಡಕ್ಟ್ನ ತರಿಸಿದ್ರೆ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ, ಬಿಲ್ಲು ಕೂಡ ಚೆನ್ನಾಗಿ ಕಳಿಸಿದ್ದಾರೆ, ಇದರಲ್ಲೇನು ಪ್ರಾಬ್ಲಮ್ ಇಲ್ಲ. ಆದರೆ ಏನಪ್ಪ ಅಂತಂದರೆ ನಾನು ಎರಡು ಪ್ರಾಡಕ್ಟ್ನ ತರಿಸಿದ್ದೆ, ಅದರಲ್ಲಿ ಲಿಪ್ಸ್ಟಿಕ್ ಮಾತ್ರ ಚೆನ್ನಾಗಿ ಬಂದಿಲ್ಲ, ಇನ್ನೊಂದು ಪ್ರಾಡಕ್ಟು ಚೆನ್ನಾಗಿ ಬಂದಿದೆ. ನಾನು ನಿಮಗೆ ತೋರಿಸ್ತೀನಿ ಒಂದು ನಿಮಿಷ. ನೋಡ್ತಿರ್ಬೋದು ಲಿಪ್ಸ್ಟಿಕ್ ಹೇಗಿದೆ ಅಂತೇಳಿ. ಓಪನ್ ಮಾಡ್ತೀನಿ ರೀ ಒಂದು ನಿಮಿಷ. ನೋಡಿ ಎಷ್ಟು ವರ್ಸ್ಟಾಗಿದೆ ಅಂತಂದರೆ ಒಂಚೂರು ಚೆನ್ನಾಗಿಲ್ಲ. ನನಗಂತೂ ಸಖತ್ತು ಬೇಜಾರಾಗೋಯ್ತು, ಫುಲ್ ಸ್ಪಾಯ್ಲ್ ಆಗಿಬಿಟ್ಟಿದೆ. ಈ ಥರ ಪ್ರಾಡಕ್ಟ್ ನಿಮಗೂ ಕೂಡ ಏನಾದರೂ ಮೋಸ ಆಗಿದರೆ ನೋಡಿ, ಕಮೆಂಟ್ ಮಾಡಿ ಯಾರಿಗೆಲ್ಲ ಆಗಿದೆ ಅಂಥೇಳಿ. ನೋಡಿ ಇದೆಲ್ಲ ಏನು ಸುಮ್ಮನೆ ವೇಸ್ಟ್ ಅಲ್ವಾ ಈಗ one ninety nine rupees. Three ಡೇಸಿಂದ return ಮಾಡ್ತಾಯಿದ್ದೀನಿ, ಬಟ್ ಏನು ರಿಟರ್ನೇ ಆಗ್ತಾಯಿಲ್ಲ, ಅದೇನಕ್ಕೆ ಅಂತಲೂ ಗೊತ್ತಿಲ್ಲ. ಹಾಗೆ ಇನ್ನೊಂದು ತರಿಸಿದ್ದೀನಿ, ಅದು ಕೂಡ ಚೆನ್ನಾಗಿ ಬಂದಿದೆ, ಅದೇನು ಪ್ರಾಬ್ಲಮ್ ಇಲ್ಲ. ಒಂದೊಂದು ಪ್ರಾಡಕ್ಟ್ ಆ ಥರ ಆಗುತ್ತೇನೋ ಗೊತ್ತಿಲ್ಲ. ಅನ್ನ ಸಾಂಬಾರು ಎಲ್ಲ ರೆಡಿಯಾಗಿತ್ತು, ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಾಯಿದ್ವಿ. ಸಾಂಬಾರು ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅಮ್ಮನಿಗೆ ಈ ಥರ ಸಾಂಬಾರೆಲ್ಲ ಇದ್ಬಿಟ್ರೆ ತರಕಾರಿ ಸಾಂಬಾರು ತುಂಬ ಇಷ್ಟ, ಅವ್ರು ಚಿಕನು ಮಟನೆಲ್ಲ ಇಷ್ಟಪಡಲ್ಲ. ನಾನು ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಗಾಡಿ ಕಳಿಸ್ತೀನಿ ಬಾ ಅಂತೇಳ್ಬಿಟ್ಟು ಟೂ ವೀಲರ್ನ ತಗೊಂಡು ಕರ್ಕೊಂಡು ಹೋದರು. ನನಗಂತೂ ಮೊದಲೇ ಕಲ್ತಿದ್ದೆ, ಆದರೆ ಸ್ವಲ್ಪ ಬಿದ್ದಾಗಿಂತ ಭಯ ಆಯಿತು. ಆ ಸ್ಟೋರಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಸ್ವಲ್ಪ ಗಾಡಿ ಕಲೀಣ ಅಂತ ಹೋದ್ವಿ, ಹೋಗಿ ಮುಗಿಸ್ಕೊಂಡು ಬರೋಣ ಅಂತೇಳಿ ಟೈಮ್ ಆಗಿಬಿಟ್ಟಿತ್ತು. ಹಾಗೆ ತುಂಬ ಮಳೆ ಮೋಡ ಇರೋದ್ರಿಂದ ಬೇಗ ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ನನಗಂತೂ ತುಂಬ ಭಯ ಆಗುತ್ತೆ ಗಾಡಿ ಓಡಿಸ್ಬೇಕು ಅಂದರೆ, ಯಾಕೆಂದರೆ ಈಗ ನೀವು ನೋಡ್ತಿರ್ಬೋದು ಎಷ್ಟೊಂದು ಆ್ಯಕ್ಸಿಡೆಂಟ್ ಕೇಸಸ್ಸು ಅದು ಇದು ಅಂತೇಳಿ ಟಿ ವಿಲೆಲ್ಲ ನೋಡ್ತಾ ಇರ್ತೀರ, ಹಾಗೆ ಫೋನಲ್ಲೂ ನೋಡ್ತಾ ಇರ್ತೀರ. ಹಾಗಾಗಿ ಸ್ವಲ್ಪ ಭಯ. ಅಂದರೂ ನಮ್ಮ ಮನೆಯವರು ಫೋರ್ಸ್ಫುಲ್ಲಾಗಿ ಕರ್ಕೊಂಡೋದ್ರು ಬಾ ಅಂತೇಳ್ಬಿಟ್ಟು. ನಾನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.